ಮಾನ್ವಿ ತಾಲೂಕು ಪೋತ್ನಾಳ ಗ್ರಾಮದಲ್ಲಿ ಪೋತ್ನಾಳ ನಾಗರಿಕ ವೇದಿಕೆ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಪೋತ್ನಾಳ್ ನಾಗರಿಕರ ವೇದಿಕೆಗೆ ಜಯವಾಗಲಿ. ಪೋತ್ನಾಳ್ ನಾಗರಿಕರ ಹೋರಾಟ ಹೋರಾಟಕ್ಕೆ ಜಯವಾಗಲಿ. ಬೇಕೇ ಬೇಕು.
ವೇದಿಕೆ ಸಂಚಾಲಕರಾದ ಎ ಶರಣ್ಕುಮಾರ್ ಮಾತನಾಡಿ, ರಾಯಚೂರು ಮತ್ತು ಸಿಂಧನೂರು ಮುಖ್ಯ ಹೆದ್ದಾರಿಯಲ್ಲಿ ಇರುವ ಪೋತ್ನಾಳ ಗ್ರಾಮದ ಸುತ್ತಮುತ್ತಲಿನ ನಲವತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಕೇಂದ್ರವಾಗಿದ್ದು ಜಿಲ್ಲಾ ಪಂಚಾಯಿತಿ ಕ್ಷೇತ್ರವಾಗಿದೆ. ಆದ್ದರಿಂದ ಪೋತ್ನಾಳ ಗ್ರಾಮವನ್ನು ಹೋಬಳಿ ಕೇಂದ್ರವಾಗಿಸಬೇಕು. ಗ್ರಾಮದಿಂದ ಬೇರೆ ಊರುಗಳಿಗೆ ತೆರಳುವ ಪ್ರಯಾಣಿಕರಿಗೆ ಅಗತ್ಯವಾದ ಬಸ್ ನಿಲ್ದಾಣ, ತಡೆರಹಿತ ಬಸ್ಸುಗಳ ನಿಲುಗಡೆ, ಸಾಮೂಹಿಕ ಶೌಚಾಲಯ ವ್ಯವಸ್ಥೆ ಇಲ್ಲದೇ ಇರೋದ್ರಿಂದ ಪ್ರಯಾಣಿಕರಿಗೆ ತೊಂದರೆ ಆಗ್ತಾ ಇದೆ. ಗ್ರಾಮದ ಜನರಿಗೆ ಕುಡಿಯುವ ನೀರಿನ ತೊಂದರೆ ನಿವಾರಣೆಗೆ ಕುಡಿಯುವ ನೀರಿನ ಕೆರೆಯನ್ನ ನಿರ್ಮಾಣ ಮಾಡಬೇಕು. ಗ್ರಾಮದಲ್ಲಿ ಪದವಿ ಕಾಲೇಜು, ಪ್ರವಾಸಿ ಮಂದಿರ, ತಾಯಿ ಮಕ್ಕಳ ಆಸ್ಪತ್ರೆ, ಸಮುದಾಯ ಆರೋಗ್ಯ ಕೇಂದ್ರ, ಸಿಬ್ಬಂದಿಗಳಿಗೆ ವಸತಿ ಸೌಲಭ್ಯ, ಅಕ್ರಮ ಮರಳುಗಾರಿಕೆಯನ್ನ ತಡೆಯಬೇಕು. ಈಗಾಗಲೇ ಹಲವು ಬಾರಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಯಾವುದೇ ರೀತಿಯಾದಂತಹ ಪ್ರಯೋಜನವಾಗಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಪೋತ್ನಾಳ ಅತ್ಯಂತ ವೇಗವಾಗಿ ಬೆಳೀತಾ ಬೆಳೀತಕ್ಕಂತ ಪಟ್ಟಣವಾಗಿ ನಿರ್ಮಾಣಗೊಳ್ತಾ ಇದೆ. ಆದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಒಂದು ಗ್ರಾಮದ ಕಡೆಗೆ ಗಮನವನ್ನ ಹರಿಸ್ತಾ ಇಲ್ಲ. ಯಾಕಂತ ಗೊತ್ತಾಗ್ತಿಲ್ಲ. ಏನೋ ಅಭಿವೃದ್ಧಿಯ ಏನೋ ಈ ಭಾಗದ ಅಭಿವೃದ್ಧಿಯ ಇಚ್ಛಾಶಕ್ತಿಯ ಕೊರತೆ ಅಥವಾ ಏನು ಅಂತ ಅಂತಕ್ಕಂಥ ಒಂದು ಕೂಡ ಗೊತ್ತಾಗ್ತಿಲ್ಲ. ಆದ್ರೆ ಈ ಪೋತ್ನಾಳ್ನಲ್ಲಿ ಎಷ್ಟೊಂದು ಸಮಸ್ಯೆಗಳಿದಾವೆ ಅಂತ ಹೇಳಿದ್ರೆ ಹೇಳತೀರದಷ್ಟು ಸಮಸ್ಯೆಗಳಿದಾವೆ. ಒಂದೊಂದಾಗಿ ನಾವು ನೋಡ್ತಾ ಹೋದಾಗ ಇಲ್ಲಿ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಇಲ್ಲ, ಸಾರ್ವಜನಿಕ ಶೌಚಾಲಯ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ನಲವತ್ತು ಹಳ್ಳಿಗಳ ಒಂದು ಕೇಂದ್ರ ಸ್ಥಾನ ಪೋತ್ನಾಳಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಪೋತ್ನಾಳಲ್ಲಿ ಸಾರ್ವಜನಿಕರ ಒಂದು ಶೌಚಾಲಯ ಇಲ್ಲದಿರ್ತಕ್ಕಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಅತ್ಯಂತ ಅನಾನುಕೂಲವಾಗ್ತಾ ಇದೆ. ಇವತ್ತು ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವರವರ ಮನೆಯ ಮಹಿಳೆಯರು ಅಷ್ಟೊಂದು ಸೌಜನ್ಯವಾಗಿ, ಅಷ್ಟೊಂದು ಶೀಲವಂತಿಕೆಯಿಂದ ಆರಾಮ ಆರಾಮಾಗಿ ಜೀವನವನ್ನು ಮಾಡ್ತಾರೆ. ಆದ್ರೆ ನಮ್ಮ ಮಹಿಳೆಯರು, ನಮ್ಮ ಕೂಲಿ ಕಾರ್ಮಿಕ ಮಹಿಳೆಯರು ಅವರು ಎಲ್ಲಿ ಶೌಚವನ್ನ ಮಾಡ್ಬೇಕಾದಂತ ಅನಿವಾರ್ಯತೆ ನಿರ್ಮಾಣವಾಗ್ತಾ ಇದೆ. ಹಾಗಾಗಿ ಈ ಬಗ್ಗೆ ಗಂಭೀರವಾಗಿ ನಾವು ಪೋತ್ನಾಳ್ ಗ್ರಾಮಸ್ಥರು ಅಷ್ಟೇ ಅಲ್ಲದೆ ಈ ಪೋತ್ನಾಳ್ ಸುತ್ತಮುತ್ತಲಿನ ಎಲ್ಲಾ ಹಳ್ಳಿಯಿಂದ ಇವತ್ತು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಈ ಪೋತ್ನಾಳಿಗೆ ಒಂದು ಕುಡಿಯ ನೀರಿನ ಕೆರೆ ಕೆರೆ ನಿರ್ಮಾಣವಾಗಬೇಕು, ಪದವಿ ಕಾಲೇಜ್ ನಿರ್ಮಾಣವಾಗಬೇಕು ಮತ್ತು ಇನ್ನಿತರ ಹಲವಾರು ಸಮಸ್ಯೆಗಳಿದಾವೆ. ಮೂಲಭೂತವಾಗಿ ಇವತ್ತು ಸಮುದಾಯ ಆರೋಗ್ಯ ಕೇಂದ್ರ ಆಗ್ಬೇಕಾಗಿತ್ತು. ಸಮುದಾಯ ಆರೋಗ್ಯ ಕೇಂದ್ರ ಆಗಿದೆ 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 ಅಂತ ಹೇಳ್ತಾ ಇದ್ರೆ ಇನ್ನೂ ಕೂಡ ಅದು ಕಾಮಗಾರಿ ನಡೀತಾ ಇಲ್ಲ. ಇಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂತ ಏನು ಬ್ರಿಡ್ಜ್ಗಳು ಯಾವ ರೀತಿ ಕಾಮಗಾರಿ ಮಾಡ್ತಾರೋ ಒಂದು ಗೊತ್ತಾಗ್ತಾ ಇಲ್ಲ. ಒಂದು ಕೆಲವೇ ದಿನಗಳಲ್ಲಿ ಆ ಬ್ರಿಡ್ಜ್ಗಳು ಬಿದ್ದು ಹೋಗ್ತಕ್ಕಂಥದ್ದು. ಇತ್ತೀಚೆಗೆ ಮಳೆಗಾಲ ಈ ಸಂದರ್ಭದಲ್ಲಿ ಇತ್ತೀಚೆಗೆ ಮೊನ್ನೆ ಮೊನ್ನೆ ನಿನ್ನೆ ತಾನು ನಡೆದಿರ್ತಕ್ಕಂಥ ಘಟನೆ, ಈ ಜೀನೂರ ಹತ್ತಿರದಲ್ಲಿರ್ತಕ್ಕಂಥ ಒಂದು ಬ್ರಿಡ್ಜ್ ಬಿದ್ದು ಹೋಗಿರ್ತಕ್ಕಂಥದ್ದು. ಪೋತ್ನಾಳ ಏನು ಪೋತ್ನಾಳ ಮುಖ್ಯ ರಸ್ತೆಯಲ್ಲಿ ಈ ಒಂದು ಕರಬ್ದಿನ್ನೆಯಲ್ಲಿ.
ಆ ಮುಖ್ಯ ರಸ್ತೆಯಲ್ಲಿ ಏನು ಗುಗ್ಗುರಿ ಹಳ್ಳ ಅಂತಕ್ಕಂಥ ಆ ಒಂದು ಹಳ್ಳದ ಮೇಲೆ ನಿರ್ಮಾಣವಾಗಿರ್ತಕ್ಕಂಥ ಆ ಬ್ರಿಡ್ಜ್ ಕೂಡ ದೊಡ್ಡ ದೊಡ್ಡ ಸಮಸ್ಯೆ ಇದೆ. ಈ ಭಾಗದಲ್ಲಿ ಸುಮಾರು ನಲವತ್ತು ಹಳ್ಳಿಗಳಿಂದ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗ್ತಾರೆ. ಕಾಲೇಜಿಗೆ ಹೋಗ್ಬೇಕಾದ್ರೆ ಇಲ್ಲಿ ನಾನ್ ಸ್ಟಾಪ್ ಬಸ್ಸುಗಳು ಇವತ್ತು ನಿಲ್ಲದೆ ನಿಲ್ಲುವುದಿಲ್ಲ. ತಡೆರಹಿತ ಬಸ್ಸುಗಳು ಇವತ್ತು ಅವಶ್ಯವಾಗಿ ನಿಲ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ಕಾಲೇಜ್ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗ್ತಾರೆ ಸಿಂಧನೂರು ಮಾನ್ವಿಗೆ. ಹಾಗಾಗಿ ಅದು ಅಲ್ಲದೆ ಬೆಳಿಗ್ಗೆ ಹತ್ತು ಗಂಟೆ ತನಕ ಯಾವ ಬಸ್ಗಳು ಕೂಡ ಇಲ್ಲಿ ಸರಿಯಾದ ರೀತಿಯಲ್ಲಿ ಇರೋದಿಲ್ಲ. ನಾನ್ ಸ್ಟಾಪ್ ಬಸ್ಗಳು ಕಂಪಲ್ಸರಿ ಇಲ್ಲಿ ನಿಲ್ಲಿಸ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ತಾಯಂದ್ರು, ಗರ್ಭಿಣಿ ಮಹಿಳೆಯರು ಮತ್ತು ಚಿಕ್ಕ ಮಕ್ಕಳು ಇವತ್ತು ಆಸ್ಪತ್ರೆಗೆ ಹೋಗ್ಬೇಕಾಯ್ತು ಅಂತ ಹೇಳಿದ್ರೆ ಏನು ನಾರ್ಮಲ್ ಬಸ್ಗಾಗಿ ಕಾಯ್ಬೇಕಾದಂತ ಅನಿವಾರ್ಯತೆ ಇದೆ. ಏನು ನಾನ್ ಸ್ಟಾಪ್ ಬಸ್ಗಳು ನೇರವಾಗಿ ಹೋಗ್ತವೆ, ಸೀಟ್ಗಳು ಖಾಲಿ ಇರ್ತವೆ. ಆದ್ರೂ ಕೂಡ ಯಾವ ಬಸ್ ತಡೆ ತಡೆದ್ರು ಕೂಡ ನಿಲ್ಲೋದಿಲ್ಲ. ಹಾಗಾಗಿ ಜನಪ್ರತಿನಿಧಿಗಳ ಗಮನಕ್ಕೆ ನಾವು ತರಬಯಸ್ತೇವೆ, ಈ ಭಾಗದಲ್ಲಿ ಕಂಪಲ್ಸರಿಯಾಗಿ ಈ ತಡೆರಹಿತ ಬಸ್ಗಳು ನಿಲ್ಬೇಕು. ನಿಲ್ಲದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಬಹಳಷ್ಟು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ, ಆ ಹೋರಾಟವನ್ನ ಕೈಗೊಳ್ತಾ ಇದ್ದೀವಿ. ಹಾಗಾಗಿ ಈ ಗ್ರಾಮಸ್ಥರ ಪರವಾಗಿ ಮತ್ತು ಪೋತ್ನಾಳ ಒಂದು ಮುಖ್ಯ ಕೇಂದ್ರ ಸ್ಥಾನವಾಗಿದೆ, ಇದಕ್ಕೆ ಬೇಕಾಗಿರ್ತಕ್ಕಂಥ ಮುಖ್ಯ ಮೂಲಭೂತ ಸೌಕರ್ಯಗಳು ಒದಗಿಸಬೇಕು. ಇನ್ನೊಂದು ಬಹಳ ದೊಡ್ಡ ಗಂಭೀರ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ ಪೋತ್ನಾಳ ಹಿರೇಹಳ್ಳ. ಈ ಹಿರೇಹಳ್ಳಕ್ಕೆ ಈ ಚರಂಡಿ ನೀರು ಮತ್ತು ಇನ್ನಿತರ ಅಂಗಡಿ ಮುಗ್ಗಟ್ಟುಗಳ ಕಸ ವಿಲೇವಾರಿಯನ್ನ ನೇರವಾಗಿ ಅಲ್ಲಿ ತ್ಯಾಜ್ಯವನ್ನ ಹಾಕ್ತಾ ಇದ್ದಾರೆ. ಈ ಮುಖಾಂತರ ಸುತ್ತ ಹತ್ತಳ್ಳಿಗೆ ಅದೇ ನೀರು ಕುಡಿಯೋ ನೀರಿಗೆ ಸಹ ಅದೇ ನೀರಿಗೆ ಹೋಗ್ತಾ ಇದೆ. ಹಾಗಾಗಿ ಆ ಕುಡಿಯೋ ನೀರಿನ ಹಳ್ಳಕ್ಕೆ ಏನು ಬೂದು ನಿರ್ವಹಣೆ ಘಟಕವನ್ನ ನಿರ್ಮಾಣ ಮಾಡ್ಬೇಕಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇವೆ.
ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಭೀಮರಾಯ ಬಿ ರಾಮಸಮುದ್ರ ಅವರಿಗೆ ಪೋತ್ನಾಳ ನಾಗರಿಕರ ವೇದಿಕೆ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಮನವಿ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ಭೀಮರಾಯ ಬಿ ರಾಮಸಮುದ್ರ ಮಾತನಾಡಿ, ಪೋತ್ನಾಳ ಗ್ರಾಮದ ಸಮಸ್ಯೆಗಳ ನಿವಾರಣೆ ಕುರಿತು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಾಗರಿಕರ ಸಭೆ ಕುರಿತು ಚರ್ಚೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಅಂತ ಭರವಸೆ ನೀಡಿದರು. ವರದಿ ಶಫೀಕ್ ಹುಸೇನ್, ಮಾನ್ವಿ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.